ಇದು ನೋಡಿ ಸರ, ಗೋಮೂತ್ರದಲ್ಲಿ ಆ ಪರ್ಫ್ಯೂಮ್ ಅಂತ ಇದೆ. ಇದಕ್ಕೆ ಔಷಧೀಯ ಗುಣಧರ್ಮ ಇದೆ. ಕೃಷ್ಣ ತುಳಸಿ ಸೆಂಟೆಡ್ ಪರ್ಫ್ಯೂಮ್ ಅಂತ ಮಾಡಿದ್ದೀವಿ. ಇದಕ್ಕೆ ಮೈನರ್ ಚರ್ಮದ ಅಲರ್ಜಿ, ಸಣ್ಣ ಪುಟ್ಟ ತುರಿಕಿ ಇಂಥದ್ದೆಲ್ಲ ಬರಲ್ಲ. ಬಟ್ ಆಲ್ಕೋಹಾಲ್ ಫ್ರೀ ಒಂದು ಪರ್ಫ್ಯೂಮನ್ನು ಮಾಡಿದ್ದೀವಿ ನಾವು. ನಮಸ್ಕಾರ, ಗೌಡಪ್ಪಗೌಡ ಈಶ್ವರಗೌಡ ಪಾಟೀಲ್ ಅಂತ ನಮ್ಮ ಹೆಸರು. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಮುಳ್ಳೊಳ್ಳಿ ಗ್ರಾಮದ ಒಬ್ಬ ರೈತರ ನಾವು. ನಮ್ಮ ಮನೆಯಲ್ಲಿ ಹುಟ್ಟಿರೋ ಒಂದು ಐದಾರು ದೇಶಿ ಹಸುಗಳನ್ನು, ಅದು ಹಳ್ಳಿಕಾರ್ ತಳಿ ನಮ್ಮದು, ನಾವು ಹೋರಿಗಾಗಿ ಸಾಕವರು. ಅವು ಹೆಚ್ಚು ಹಸುಗಳ ಹೆಚ್ಚಾದಾಗ ಅವುಗಳನ್ನು ಕೈಯಲ್ಲಿ ಸಿಕ್ಕಾಪಟ್ಟೆ ಕೈಗೆ ಬಂದಂಗೆ ಕೊಟ್ಟೆ ನಾವು ಲುಕ್ಸಾನ್ ಆಗೋಕ್ಕಿಂತ ಮತ್ತು ಗೋಮೂತ್ರದಿಂದ ಗೋಮಯದಿಂದ ಹಲವಾರು ಉತ್ಪನ್ನಗಳನ್ನ ಮಾಡಿ ಅಲ್ಲಲ್ಲಿ ಮಾರಾಟ ಮಾಡ್ತಾರೆ ಮತ್ತು ಅದಕ್ಕೆ ಮಾರ್ಕೆಟಿಂಗ್ ವ್ಯವಸ್ಥೆನೂ ಆಗಾಕತ್ತೈತಿ ಅಂತ ಕೇಳಿಪಟ್ಟೆ ನಾವು ಗೋಮೂತ್ರ ಕೆಳಗೆ ಬೀಳದಂಗೆ ಹಿಡಿದೆ ಕೆಲವೊಂದಿಷ್ಟು ಉತ್ಪನ್ನಗಳನ್ನು ಮಾಡಿ.
ಹ್ಮ್.
ಇದು ನೋಡಿ ಸರ, ಗೋಮೂತ್ರದಲ್ಲಿ ಆ ಪರ್ಫ್ಯೂಮ್ ಅಂತ ಇದೆ. ಇದಕ್ಕೆ ಔಷಧೀಯ ಗುಣಧರ್ಮ ಇದೆ. ಕೃಷ್ಣ ತುಳಸಿ ಸೆಂಟೆಡ್ ಪರ್ಫ್ಯೂಮ್ ಅಂತ ಮಾಡಿದ್ದೀವಿ. ಇದಕ್ಕೆ ಮೈನರ್ ಚರ್ಮದ ಅಲರ್ಜಿ, ಸಣ್ಣ ಪುಟ್ಟ ತುರಿಕಿ ಇಂಥದ್ದೆಲ್ಲ ಬರಲ್ಲ. ಬಟ್ ಆಲ್ಕೋಹಾಲ್ ಫ್ರೀ ಒಂದು ಪರ್ಫ್ಯೂಮನ್ನು ಮಾಡಿದ್ದೀವಿ ನಾವು.
ಹ್ಮ್.
ಇದನ್ನು ಯೂಸ್ ಮಾಡೋದ್ರಿಂದ ಮೈನರ್ ಚರ್ಮದ ಅಲರ್ಜಿ, ತುರಿಕೆ ಇಂಥವೆಲ್ಲ ಬರಲ್ಲ ಸರ್.
ಹಾಂ.
ಇದು ನೋಡಿ ಸರ್, ಕೆಮ್ಮು ಕಫಕ್ಕೆ ಕುಡಿಯೋದಿದೆ. ಗೋಮೂತ್ರದಲ್ಲೇ ಗಿಡಮೂಲಿಕೆ ಆಯ್ಕೆ ಮಾಡಿದ್ದೆ. ಇದು ಎದೆಯಾಗಿಲ್ಲೇ ಮತ್ತು ಪುಪ್ಪುಸ್ದಾಗಿರುವಂಥ ಕಫ ಎಲ್ಲ ಕರಗಿ ನೀರು ಹಾಕತಿ ಕುಡಿಯೋದು ಸರ ಇದೆ. ಆಮೇಲೆ ಇವೆಲ್ಲ ಲ್ಯಾಬ್ ಟೆಸ್ಟೆಡ್ ಮಾಡಿದ್ದೀವಿ ನಾವು.
ಹ್ಮ್. ಹ್ಮ್.
ಭಾಳ ಮಂದಿ ಕಸ್ಟಮರ ಫೀಡ್ಬ್ಯಾಕು ಇದೆ ಇದಕ್ಕೆ. ಇದು ಮೊಣಕಾಲು ನೋವು ಅಥವಾ ಹಳೆಯ ಯಾವ ನೋವು ಇದ್ದರೂ ಬರುತ್ತೆ ಸರ್. ಪೇನ್ ಬಾಮ್ ಅಂತ ಮಾಡಿದ್ದೀವಿ. ಇದು ಬಿ ಪಿ ಮತ್ತು ಶುಗರಿಗೆ ಕುಡಿಯೋದು ಸರ ಇದು.
ಹಾಂ.
ಗೋಮೂತ್ರದಲ್ಲೇ ಹಸಿ ಗಿಡಮೂಲಿಕೆ ಪ್ರಯತ್ನ ಮಾಡಿ ಮಾಡಿರೋದೆ ಭಾಳ ಒಳ್ಳೆ ರಿಸಲ್ಟ್ ಆಗಿದೆ ಸರ್. ಎಲ್ಲರೂ ಪ್ರಯತ್ನ ಮಾಡಿ ನಿಮ್ಗೆ ಉಪಯೋಗ ಮಾಡಿ ಖಚಿತ ಫಲಿತಾಂಶ ಪಡ್ಕೊಂಡಿದ್ದು ಉದಾಹರಣೆನೂ ಇದೆ. ಇದು ಚರ್ಮ ರೋಗದ ಮಲಾಮ್ ಸರ. ಸೋರಿಯಾಸಿಸ್ಸು, ಇಸುಬು ಮತ್ತು ರಿಂಗ್ವರ್ಮ್ ಅಂತಿರಲ್ಲ, ಅದಕ್ಕೆಲ್ಲಕ್ಕೂ ಯೂಸ್ ಆಗತ್ತೆ.
ಹ್ಮ್. ಹ್ಮ್.
ಇದು ನೋಡಿ ಸರ, ಇದು ಗೋಮೂತ್ರದಲ್ಲೇ ಗಿಡಮೂಲಿಕೆ ಹಾಕಿ ಮಾಡಿದ್ದು ವೇಟ್ ಲಾಸ್ಗೆ ಅಂತ ಮಾಡಿರೋದು.
ತೂಕ.
ಹದಿನೈದು ದಿನದಲ್ಲಿ ಒಂದು ಬಾಟ್ಲಿಗೆ ಹದಿನೈದು ದಿನದಲ್ಲೇ ಒಂದೂವರೆ ಕೆ ಜಿ ತೂಕ ಹೋಗುತ್ತೆ.
ಹ್ಮ್.
ಪ್ಲಸ್ ತಕ್ ಅದಕ್ಕೆ ತಕ್ಕಷ್ಟೇ ಓಬೆಸಿಟಿ ಕಡಿಮೆ ಆಗುತ್ತೆ ಸರ. ಇದು ಇಮ್ಯುನಿಟಿ ಬೂಸ್ಟರ್ ಅಂತ ಸರ ಇದೆ.
ಹ್ಮ್.
ಅಶ್ವಗಂಧ ಸ್ಪೆಷಲ್ ಅರ್ಕ ಗೋಮೂತ್ರದಲ್ಲೇ ಗಿಡಮೂಲಿಕೆ ಹಾಕಿ ಮಾಡಿರೋದಿದೆ. ಇದು ಕುಡಿಯೋದ್ರಿಂದ ಸಣ್ಣ ಪುಟ್ಟ ನಿಶಕ್ತಿ, ಸುಸ್ತು, ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗುತ್ತೆ.
ಹ್ಞೂ.
ಭಾಳ ಜನ ಉಪಯೋಗ ಮಾಡಿ ಫಲಿತಾಂಶ ಪಡ್ಕೊಂಡಾರ ಸರ್. ಅದು ಮಕ್ಕಳಿಗೂ ಬರುತ್ತೆ ಸರ್, ಆಮೇಲೆ ದೊಡ್ಡವರಿಗೆ ಬರುತ್ತೆ.
ಮಕ್ಕಳಿಗೆ ಬರ್ತೇನು ರೀ ಅದು? ಹಾಂ ಹಾಂ.
ಇದು ಕುಡಿಯೋದ್ರಿಂದ, ಅಶ್ವಗಂಧ ಸ್ಪೆಷಲ್ ಅರ್ಕ ಕುಡಿಯೋದ್ರಿಂದ ಇದೊಂದು ಕೋಲ್ಡ್ ಕ್ಯಾಚ್ ಅಂತ ಶೀತ, ತಲೆನೋವಿಗೆ, ಆಮೇಲೆ ಶ್ವಾಸಕೋಶದ ಅಲರ್ಜಿ ಕಡಿಮೆ ಆಗುತ್ತೆ ಇದಕ್ಕೆ.
ಹ್ಞೂ ಹ್ಞೂ
ಇವೆರಡೂ ಉಪಯೋಗ ಮಾಡೋದ್ರಿಂದ ಕರೋನಾ ಆರ ಪಾಸಿಟಿವ್ ಇದ್ದವ್ರೆ ನೆಗೆಟಿವ್ ಆದ ಕೆಲವೊಂದಿಷ್ಟು ಉದಾಹರಣೆಗಳು ನಮ್ಮ ಉತ್ಪನ್ನಗಳಿಗೆ ಇದೆ ಸರ್.
ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತು ಕರೋನಾ ಆರಂಭ ಕಾಲದಲ್ಲಿ ಸರ್ಕಾರಕ್ಕೆ ಸರ್ಕಾರದ ಗಮನಕ್ಕೆ ತಂದ್ವಿ ನಾವು ಇದನ್ನು ಒಂದು ಮನವಿ ಮೂಲಕ.
ಹ್ಞೂ
ಇದನ್ನ ಇವನ್ನೆಲ್ಲ ಭಾಳ ಜನ ಉಪಯೋಗ ಮಾಡ್ತಾರೆ. ಈಗ ನಮ್ಮ ಉದ್ದೇಶ ಏನಂದ್ರೆ, ಒಬ್ಬ ರೈತರಾಗಿ ಇಂಥ ಒಂದು ಪ್ರಯತ್ನ ನಾವು ಮಾಡಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾನೇ ಎಲ್ಲ ಕರ್ನಾಟಕದ ಎಲ್ಲ ಬಾಂಧವರ ಹತ್ರ ಮನವಿ ಮಾಡ್ಕೊಂಡು ಕೇಳ್ಕೊಳ್ಳೋದೇನಂದ್ರೆ, ಈಗ ಈ ಥರ ನಮ್ಮಂಗೆ ಕೆಲವು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರಲ್ಲ ರೈತಾಪಿ ವರ್ಗದವರು ಅಥವಾ ಹೊಸ ಹೊಸ ಪ್ರಯೋಗ ಮಾಡುವಂಥವ್ರೆ, ಇದು ಗೃಹ ಉದ್ಯಮ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಂಥವ್ರನ್ನೆಲ್ಲಾನು ನೀವು ಅಟ್ಲೀಸ್ಟ್ ತಗೊಳ್ಳೋದು ಬಿಡೋದು ನಂತರದ ಮಾತದು. ನಮ್ಮ ಪ್ರಯತ್ನವನ್ನ ಗಮನಿಸಿ, ತೀರ ನಿರ್ಲಕ್ಷ್ಯ ಮಾಡ್ದಂಗೆ ನಮ್ಮನ್ನು ಗಮನಿಸಿ, ನಿಮ್ಮ ಇಷ್ಟ ಬಂದರೆ ಪರ್ಚೇಸ್ ಮಾಡಿ.
ಹ್ಞೂ ಹ್ಞೂ.
ಹಾಂ, ನಮಗೇನದಲ್ಲ, ನಮಗೆ ಉತ್ತೇಜನ ಕೊಡಬೇಕು ಈ ನಾಡಿನ ಜನ, ಒಬ್ಬ ರೈತರಾಗಿರ್ತಕ್ಕಂಥ ನಮಗೆಲ್ಲ ಸಹಾಯ ಮಾಡಬೇಕು. ಅದು ಖರೀದಿ ಮಾಡೋದ್ರ ಮೂಲಕ, ನಿಮ್ಮ ಮನಸ್ಸಿಗೆ ಬಂದರೆ ಖರೀದಿ ಮಾಡೋದ್ರ ಮೂಲಕ ನಮಗೊಂದು ಸಹಾಯ ಸಹಕಾರ ಮಾಡ್ತೀರಿ ಅನ್ನೋ ನಂಬಿಕೆ ಮೇಲೆ ನಾವೊಂದು ಹೋರಾಟ ಮಾಡ್ತಾ ಇದ್ದೀವಿ.
ಹಾಂ, ಹೌದು ಹೌದೌದು.
ಕರ್ನಾಟಕದ ಜನತೆಯ ಹತ್ರ ನಾವೊಂದು ಮನವಿ ಮಾಡ್ಕೊಳ್ಳೋದಂದ್ರೆ, ಇಂಥ ಹೋರಾಟ ಮಾಡ್ತಕ್ಕಂಥ ಜನರದ ಉತ್ಪನ್ನಗಳನ್ನು ಪರ್ಚೇಸ್ ಮಾಡಿ, ಖರೀದಿ ಮಾಡಿ ಅವರಿಗೆ ಒಂದು ಹುಮ್ಮಸ್ಸು ತುಂಬಬೇಕಂತ ಈ ನಾಡಿನ ಜನರ ಹತ್ರ ನಾನು ಮನವಿ ಮಾಡ್ತೀನಿ.
ಹ್ಞೂ. ಸರ್, ಇದನ್ನ ಎಲ್ಲಿ ಕಲ್ತ್ರಿ ನೀವು? ಇದು ಅಂದ್ರೆ ಎಲ್ಲಾರ ಟ್ರೈನಿಂಗ್ ಹೋಗಿದ್ರು ಅಥವಾ ನೀವೇ ನೀವೇ ಪ್ರಯೋಗ ಮಾಡಿದ್ರು?
ಇಲ್ಲ ಸರ್, ನಾವು ಸ್ವಂತ ಪ್ರಯೋಗ ಮಾಡಿದ್ದಿದೆ. ಕೆ ಅರ್ಕ ಹೆಂಗೆ ಮಾಡ್ತಾರ ಅಂತ ಒಂದು ಕೆಲವೊಂದಿಷ್ಟು ಕಡೆ ಹೋಗಿ ನೋಡ್ಕೊಂಡ್ ಬಂದ್ವಿ ನಾವು.
ಹ್ಞೂ ಹ್ಞೂ
ಆಮೇಲೆ ನಾವು ಜನರಲ್ ಅರ್ಕ ಮಾಡಲಿಲ್ಲ, ಬಿ ಪಿ ಶುಗರ್ಗೆ ಅಂತ ಮಾಡಿದ್ವಿ, ಕೆಮ್ಮು ಕಫಕ್ಕಂತ ಮಾಡಿದ್ವಿ, ವೇಟ್ ಲಾಸಿಗೆ ಅಂತ ಮಾಡಿದ್ವಿ, ನಿಶಕ್ತಿ ದೌರ್ಬಲ್ಯಕ್ಕಂತ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಾವು ಹಂಗೆ ಹೊರಗೆ ಹಾಕಿಲ್ಲ ಇವನ್ನ, ಲ್ಯಾಬ್ ಟೆಸ್ಟ್ ಮಾಡಿಸಿ ಎಲ್ಲ ಯಾರಿಗೆ ಇದನ್ನು ಕುಡ್ದವ್ರಿಗೆ ಆರೋಗ್ಯಕ್ಕೆ ಏನೂ ತೊಂದರೆ ಇಲ್ಲ ಅನ್ನೋದು ಖಾತ್ರಿ ಆದಮೇಲೆ ನಾವು ಹಲವಾರು ಜನರಿಗೆ ಉಪಯೋಗ ಮಾಡಿಸ್ ಕೊಟ್ವಿ ಇದನ್ನ.
ಹಾಂ. ಹ್ಞೂ ಹ್ಞೂ.
ಭಾಳ ಜನ ಇದರ ಫಲಿತಾಂಶ ಪಡ್ಕೊಂಡಾರ ಸರ್.
Okay sir.
ಇದು ಕುಡಿಯೋದ್ರಿಂದ, ಇದು ಸ್ಮೆಲ್ ತಗೊಳ್ಳೋದ್ರಿಂದ ಸುಮಾರು ಹದಿನೆಂಟು ಸಾವಿರ ಜನ ಕರೋನಾ ಪಾಸಿಟಿವ್ ಇದ್ದವ್ರೆ ನೆಗೆಟಿವ್ ಆದ ದಾಖಲೆ ಇದೆ ಸರ್.
ಅದು ಹಂಡ್ರೆಡ್ ಪರ್ಸೆಂಟ್.
ಎರಡು ಸಾವಿರದ ಇಪ್ಪತ್ತರಲ್ಲಿ ಸರ್ಕಾರಕ್ಕೆ ಮನವಿ ಕೊಟ್ಟ ರೈತರು ನಾವು, ಹೌದಾ?
ಹ್ಞೂ.
ಯೂಟ್ಯೂಬ್ನ್ಯಾಗ ನೀವು ತೆಗೆದು ಹೊಡೆದ್ಬಿಟ್ರೆ ಗೌಡಪ್ಪಗೌಡ ಪಾಟೀಲ್ ಅಂತ ಹೊಡೆದ್ರೆ ಕೇಸ್ ನಂಬರ್ ಸಮೇತ ಕಸ್ಟಮರ್ ಹೇಳ್ತಾರೆ ನಿಮಗೆ. ಕ್ವಾರಂಟೈನ್ ಇದ್ದವ್ರು ಸಹಿತ ಇದನ್ನು ಕುಡಿಯೋದು, ಇದು ಸ್ಮೆಲ್ ತಗೊಳ್ಳೋದ್ರಿಂದನೇ ಪಾಸಿಟಿವ್ ಇದ್ದವ್ರು ನೆಗೆಟಿವ್ ಆದ ದಾಖಲೆ ಇದೆ ಸರ್. ನಿಮ್ಮ ಕಡೆ ದಾಖಲೆಯನ್ನು ಕೊಡ್ತೀನಿ ನಾನು.
ನಾ ಕೇಳ್ಕೊಳ್ಳೋದು ಏನಂದ್ರೆ, ಒಬ್ಬ ರೈತ ಭಾಳ ಮಂದಿ ಸ್ವಾಮಿಗಳಿಗೆ ಭೇಟಿಯಾಗಿ ನಾನು ಎಲ್ಲ ಸ್ವಾಮಿಗಳು ಆಶೀರ್ವಾದ ಅದೃಶ್ಯ ಕಾಣಿಸಿದ್ದೆ ನೂರ ಗುರುಗಳು ಸಹಿತ ಒಂದು ಮಾತು ಹೇಳಿದ್ರು ಅವ್ರೆ, ರೈತ ಮರಯ್ಯ ಬಿಡಾಕ್ ಹೋಗ್ಬೇಡಿದ್ರ, ನಿನ್ನ ನೋಡಿ ನಾಲ್ಕು ಮಂದಿ ರೈತರು ಮಾಡಿದ್ರ ನಮ್ಮ ದೇಶಿ ಹಸು ಉಳಿದು ಬಿಡ್ತಾವ.
ಹ್ಮ್. ಈಗ ನಾವು ಗೋವಾಧಾರಿತ ಕೃಷಿ ಮಾಡ್ತಾ ಇದೀವಿ, ನೈಸರ್ಗಿಕ ಕೃಷಿ.
ಅದಕ್ಕೆ ಅದಕ್ಕಂತ ಒಂದು ಸ್ವಲ್ಪ ಸಾರ್ ನಾನು ಕೇಳಿ ಸಾರ್, ಅವರು ವಿಡಿಯೋ ಮಾಡ್ತಾರೆ, ನಾನು ಹೇಳ್ತಾನೆ ಇದ್ದೀನಿ, ನೀವು ಬಿಡ್ತಿಲ್ಲ.
ನೀವು ಹ್ಮ್ ಹೇಳಿ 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 ಹೇಳಿ.
ಹಾಂ, ಅವ್ರ ಗುರುಗಳು ಏನಂದ್ರೆ, ನೀವು ಇದನ್ನ ಬಿಡಬೇಡಿ, ಮಾಡ್ಕೊಂಡು ಹೋಗಿ ಅಲ್ಲಲ್ಲೇ ಕಾರ್ಯಕ್ರಮ ಇದ್ರೆ ಒಂದು ಗೋ ಪ್ರಚಾರ ಮಾಡಿ ಜಾಗೃತಿ ಆಕತಿ. ಮತ್ತು ನಿಮ್ಮನ್ನ ನೋಡಿ ನಾಲ್ಕು ಮಂದಿ ರೈತರು ಮಾಡಿದ್ರೆ ಬಂದು ಹೋತಲ್ಲ ಅನ್ನೋ ಉದ್ದೇಶಕ್ಕೆ ಮಾಡಿದ್ ಸರ್. ನಿಜವಾಗಿ ನಿಮ್ಗೆ ಹೇಳ್ತಲ್ಲ, ನಮ್ಮ ರೈತರ ಮನಸ್ಸು ಮಾಡಿದ್ರೆ ಹೌದಾ, ಖಂಡಿತವಾಗಿ ನೀವು ಇಂಥವೆಲ್ಲ ಪ್ರಯತ್ನ ಮಾಡಿದ್ರೆ ನಮ್ಮ ಗೋನು ಉಳಿತಾವೆ, ನಾವು ಸ್ವಾವಲಂಬಿನೂ ಆಗ್ತೀವಿ ರೈತರು ಅನ್ನುವಂಥದ್ದು ಒಂದು ಮನವಿ ನಾನು.